ಕೆಲವೆಲ್ಲ ಮೊದಲೇ ನಿರ್ಧಾರ ಆಗ್ಬಿಟ್ಟಿರ್ತಾವ್ ತಮ್ಮ, ತಪ್ಸೋದು ನಿನ್ನ ಕೈಲೂ ಇಲ್ಲ, ಇವನ ಕೈಲೂ ಇಲ್ಲ ಅಂದ. ಇದಕ್ಕೆ ಪರಿಹಾರವೇನು ಎಂದು ನೇರವಾಗಿ ವಿಷಯಕ್ಕೆ ಬಂದುಬಿಟ್ಟ ಸೀತಾರಾಮು. ಪಶ್ಚಿಮದಲ್ಲಿ ನಿಧಾನವಾಗಿ ಸೂರ್ಯ ಮುಳುಗುತ್ತಿದ್ದ. ಆಕಾಶದಲ್ಲಿ ಹಕ್ಕಿ ಜೋಡಿಯೊಂದು ಕೇಕೆ ಹಾಕಿ ಲಗಾಟೆ ಹೊಡಿತಾ ಇತ್ತು. ಒರಟು ಬಂಡೆಯ ಮೇಲೆ ಅನತಿ ದೂರದಲ್ಲಿ ಕುಳಿತಿದ್ದ ವೃದ್ಧ ಸನ್ಯಾಸಿ ಒಂದು ಸಲ ತನ್ನ ಆಲದ ಬಿಳಲುಗಳಂತಹ ತಲೆಗೂದಲನ್ನ ಛಟ್ಟನೆ ಕೊಡವಿದವನೇ ಸೀತಾರಾಮುವಿನ ಕಣ್ಣುಗಳ ಒಳಕ್ಕೆ ದಿಟ್ಟಿಸಿ ನೋಡಿದ. ಆಮೇಲೆ ಕುಳಿತಲ್ಲಿಂದಲೇ ಮುಂದಕ್ಕೆ ಸರಿದು ಸೀತಾರಾಮುವಿನ ಬಲಗೈಯನ್ನ ತನ್ನ ಅಂಗೈಯೊಳಕ್ಕೆ ತಂದುಕೊಂಡ. ಅರ್ಥ ಆಗುವಂತಿದ್ದಿದ್ರೆ ಶೀರಹುಣಸಿಯ ಸೀತಾರಾಮು ಅದನ್ನ ತಕ್ಷಣವೇ ವೃದ್ಧ ಸನ್ಯಾಸಿ ಹಾಕಲು ಆರಂಭಿಸಿರುವ ಹಸ್ತಬಂಧ ಎಂಬ ಸಂಗತಿಯನ್ನ ತಿಳಿದುಕೊಂಡು ರೋಮಾಂಚನಗೊಳ್ತಾ ಇದ್ದ. ಅಜ್ಜರ ಮಠದ ಈ ಒಬ್ಬಂಟಿ ಸನ್ಯಾಸಿ ಯಾರೆಂಬುದೇ ಗೊತ್ತಿಲ್ಲದ ಸೀತಾರಾಮುವಿಗೆ ಆತ ಹಾಕುತ್ತಿರುವ ಹಸ್ತಬಂಧ ಎಂಥದ್ದು ಎಂಬುದು ಹೇಗ್ ಗೊತ್ತಾಗಬೇಕು? ಅಜ್ಜನ ಮುಖವನ್ನೇ ನೋಡಿದ. ಆತನ ಕಣ್ಣುಗಳಲ್ಲಿ ಪರಿಶುದ್ಧವಾದ ಏಕಾಗ್ರತೆ ಇತ್ತು. ಅವನ ಕೈ ಬೆರಳುಗಳು ಸೀತಾರಾಮುವಿನ ಅಂಗೈಯ ಪ್ರತಿ ರೇಖೆಯನ್ನು ತಡವುತ್ತಿದ್ದವು. ಬೆರಳ ಮೊನೆಗಳ ಮೂಲಕ ತನ್ನ ಎದುರು ಕುಳಿತವನ ದೇಹದೊಳಕ್ಕೆ ಒಂದು ಅಗಾಧವಾದ ಚೈತನ್ಯವನ್ನ ತುಂಬುವ ಅತ್ಯಂತ ಸರಳ ವಿದ್ಯೆ ಅದು. ಸಾಧಕರು ಅದನ್ನು ಹಸ್ತಬಂಧ ಅಂತ ಅಂತಾರೆ. ಎದುರಿಗೆ ಕುಳಿತವನ ಬಲಗೈಯ ಅಂಗೈಯನ್ನ ತನ್ನ ಕೈಯೊಳಕ್ಕೆ ತೆಗೆದುಕೊಂಡು ಬೆರಳುಗಳಿಂದ ಅದನ್ನ ಲಾಕ್ ಮಾಡ್ಕೊಂಡ್ಬಿಡೋದು. ಮುಖ್ಯವಾಗಿ ತೋರ್ಬೆರಳು ಹಾಗೂ ನಾಲ್ಕನೆಯ ಬೆರಳ ತುದಿಯಿಂದ ಎದುರಿಗೆ ಕುಳಿತವನ ದೇಹದೊಳಕ್ಕೆ ಶಕ್ತಿ ಪ್ರವಾಹ ಹರಿಸೋದು. ಆಂತರ್ಯದಲ್ಲಿ ಅತ್ಯಂತ ರಹಸ್ಯವಾಗಿ ಹಸ್ತಬಂಧದ ಮಂತ್ರ ಹೇಳ್ಕೊಳ್ಳೋದು. ಎಲ್ಲ ಸೇರಿದ್ರೆ 3 ನಿಮಿಷಗಳ ಕೆಲಸ. ಸೀತಾರಾಮು ತನ್ನೊಳಗೆ ಪ್ರವಹಿಸತೊಡಗಿದ ಹೊಸ ಶಕ್ತಿಯೊಂದರ ಸಂಚಾರದಿಂದಾಗಿ ರೋಮಾಂಚಿತನಾಗಿ ಹೋದ. ಗಂಟಲು, ಕಿವಿ, ಕೆನ್ನೆಗಳೆಲ್ಲ ಬೆಚ್ಚಗಾಗಿ ಹೋದವು. ಕಂಕಳು, ಬೆನ್ನು, ತೊಡೆಗಳೆಲ್ಲ ಬೆವತು ಹೋದವು. ಕಣ್ಣುಗಳಲ್ಲಿ ಯಾವುದೋ ಬೆಳಕು ಕುಣಿದಂತಾಯಿತು. ಆಗಷ್ಟೇ ನಡಿಗೆ ಕಲಿತ ಚಿಕ್ಕ ಮಗುವೊಂದು ತನ್ನನ್ನು ಕೈ ಹಿಡಿದು ನಡೆಸುತ್ತಿರುವ ತಂದೆ ಎಲ್ಲಿ ಕೈ ಬಿಟ್ಟು ಬಿಡುತ್ತಾನೋ ಎಂಬ ಆತಂಕದಿಂದ ತಂದೆಯ ಕೈಯನ್ನ ಬಲವಾಗಿ ಕಚ್ಚಿ ಹಿಡಿಯುವಂತೆ ಸೀತಾರಾಮು ಸನ್ಯಾಸಿಯ ಕೈ ಹಿಡಿದಿದ್ದ. ಹಸ್ತಬಂಧ ಅದ್ಭುತವಾದ ಕೆಲಸ ಮಾಡ್ತಾ ಇತ್ತು, ಮಾಡುತ್ತದೆ ಕೂಡ. ಹಸ್ತಬಂಧದ ಮಂತ್ರವೇ ಗೊತ್ತಿರಬೇಕು ಅಂದಲ್ಲ. ತುಂಬಾ ನೊಂದು ಕಳವಳಗೊಂಡು ಬೇರೆಲ್ಲೂ ದಾರಿ ಕಾಣದೆ ನಿಮ್ಮಲ್ಲಿಗೆ ಓಡಿ ಬರುವ ಮಿತ್ರನೊಬ್ಬನ ಕೈ ಹಿಡಿದು ಆತ್ಮೀಯವಾಗಿ ಅವನ ಅಂಗೈಯನ್ನ ತಾಕಿ ಬೆಚ್ಚಗೊಮ್ಮೆ ಅವನ ಕಣ್ಣುಗಳ ಒಳಕ್ಕೆ ಇಣುಕಿ ನೋಡ್ಬಿಡಿ. ನಿಮ್ಮ ಗೊಂದಲಗೊಂಡ ಗೆಳೆಯನ ಅರ್ಧ ದುಗುಡ ಕಡಿಮೆಯಾಗಿಬಿಡುತ್ತೆ. ಅದು ಕೇವಲ ಶೇಕ್ ಹ್ಯಾಂಡ್ ಅಲ್ಲ, ಅದು ಸ್ಪರ್ಶ, ಜೀವ ಸ್ಪರ್ಶ. ನಿಮ್ಮ ಜೀವ ಕಣಗಳಲ್ಲಿನ ಶಕ್ತಿ ಸಾಮರ್ಥ್ಯವೆಲ್ಲ ಮತ್ತೊಂದು ಜೀವಿಯ ಆಸರೆಗೆ, ರಕ್ಷಣೆಗೆ, ನೆರವಿಗೆ ಧಾವಿಸಿ ಹೋಗುವ ಅಪರೂಪದ ಸ್ಪರ್ಶ.
ಅಷ್ಟು ಮಾಡ್ ಸೀತಾರಾಮು, ಎಲ್ಲ ಬರೋಬ್ಬರಿ ಆಗ್ತದ. ನಿನ್ ಹೆಂಡ್ತಿ ಏನೇ ತಪ್ಪು ಮಾಡ್ರವಲ್ಲಳ್ಯಾಕ, ಆಕಿನ ಚಂದಾಗ ನೋಡ್ಕ, ಯಾವುದಕ್ಕೂ ಕಾಡ್ಬ್ಯಾಡ, ಎಲ್ಲ ಬರೋಬ್ಬರಿ ಆಗ್ತದ, ಹೋಗು ಅಂದ ಸನ್ಯಾಸಿ. ನಾನು ಮತ್ಯಾವಾಗ ಬರಲಿ? ಸೀತಾರಾಮು ಕೇಳ್ದ. ಅವನು ಯಾವಾಗ ಕರಿತಾನೋ ಅವಾಗ ಬಾ, ಇವನು ಸಿಗ್ತಾನೆ ಅನ್ನುತ್ತಾ ಕಾಲಿಗೆ ನಮಸ್ಕರಿಸುತ್ತಿದ್ದ ಸೀತಾರಾಮುವಿಗೆ ಆಶೀರ್ವಾದದ ಮಾತು ಹೇಳದೆ ಎದ್ದು ಹೋಗ್ಬಿಟ್ಟಿದ್ರು ಅಜ್ಜ. ಸೀತಾರಾಮು ಬೆಟ್ಟ ಇಳಿಯೋ ಹೊತ್ತಿಗೆ ಆಕಾಶ ಕಪ್ಪಾಗತೊಡಗಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ನೇನ ಹೊಕ್ಕಳದಾಗ ಆಗ್ಲೇ ನಾಗರ ಸುಳಿ ಮೂಡಿದ್ಯಲ್ಲೇ ಶಾರಕ್ಕ ಎಂದು ಉದ್ಗರಿಸಿದ ಮುದಿ ಜೋಗತಿಯ ಕಣ್ಣುಗಳಲ್ಲಿ ಸ್ಫುಟವಾಗಿತ್ತು ಸರ್ಪ ಸಡಗರ. ಗುಣಶಾರಿ ನಿಧಾನವಾಗಿ ಎದ್ದು ನಿಂತು ತನ್ನ ಹೊಕ್ಕಳು ನೋಡ್ಕೊಂಡ್ಲು. ಪುಟ್ಟದಾಗಿ ಉಬ್ಬತೊಡಗಿದ್ದ ಹೊಟ್ಟೆಯ ಮಧ್ಯದಲ್ಲಿದ್ದ ಹೊಕ್ಕಳು ಈಗ ಮೊದಲಿಗಿಂತ ಆಳವಾಗಿತ್ತು, ಸ್ಫುಟವಾಗಿತ್ತು. ಅದಕ್ಕಿಂತ ಹೆಚ್ಚಾಗಿ ಈ ಮೊದಲು ವೃತ್ತಾಕಾರದಲ್ಲಿದ್ದ ಅದು ಈಗ ಸ್ಪಷ್ಟವಾಗಿ ನಾಗರ ಹೆಡೆಯ ಆಕಾರದಲ್ಲಿದೆ. ಅದನ್ನೇ ಜೋಗತಿ ನಾಗರ ಸುಳಿ ಅನ್ನುತ್ತಿದ್ದಾಳೆ. ಇದು ಇದು ಹಿಂಗ್ಯಾಕಾಗಿದೆ? ತಡವರಿಸಿ ಕೇಳಿದಳು ಗುಣಶಾರಿ. ಇನ್ನ 5 ತಿಂಗಳು ಕಳಿಬೇಕು ಶಾರಕ್ಕ. ನಿನ್ನ ಮೈ ತುಂಬಾ ಮೂಡ್ತಾವ ನಾಗರ ಕಣ್ಣು. ನಿನ್ನ ಗರ್ಭದೊಳಗ ಕೂಸು ಕುಪ್ಪಳಿಸಿ ಬೆಳೀತದ. ನಿನ್ನ ಮನಿ ಅನ್ನೋ ಮನಿ ನಾಗಲೋಕದ ಅರಮನೆ ಆಗ್ತದ. ಬಸರು ತುಂಬಿ ತುಂಬಿ ಬಂದಾಂಗೆಲ್ಲ ನಿನ್ನ ಕಿವಿಯಾಗ ನಾಗಸ್ವರ ಕೇಳಿಸ್ತದ. ನಾಲಗಿ ಹಚ್ಚಗಾಗ್ತದ, ಕಣ್ಣು ಥಳಥಳ ಹೊಳಿತಾವು. ಊರಾನ ಮಂದಿ ನಿನ್ನ ಕಂಡು ಔಹಾರ್ತಾರ. ಗುಣಶಾರಿ, ನಿನಗೆ ಬಂಗಾರದಂತಹ ಕೂಸುಟ್ತದ ಅಂದಳು. ಗುಣಶಾರಿಯ ಕಿವಿಯಲ್ಲಿ ನಾಗಸ್ವರವೊಂದು ಝೇಂಕರಿಸಿದಂತಾಯಿತು. ಅವರಿಬ್ಬರೂ ಹಾಗೆ ಮಾತು ಮುಗಿಸಿ ಗುಣಶಾರಿಯ ತುಂಬು ದೇಹಕ್ಕೊಂದು ಸೀರೆ ಸುತ್ತಿ ಬಚ್ಚಲು ಮನೆಯಿಂದ ಈಚೆಗೆ ಕರೆತರುತ್ತಾ ಇದ್ದಂತೆಯೇ ಅದೇಕೋ ಜೋಗತಿಯ ಕಣ್ಣು ಮುಂಗುಲಿ ಕಂಡ ಹಾವಿನ ಕಣ್ಣಿನಂತೆ ಬೆಚ್ಚಿ ಇಷ್ಟು ಅಗಲವಾದವು. ತುಟಿ ಕಂಪಿಸತೊಡಗಿದವು, ನಾಲಿಗೆ ಒಣಗಿ ಹೋಯಿತು. ಬಾಗಿಲಲ್ಲಿ ಸ್ಥಿರವಾಗಿ ನಿಂತಿದ್ದ ಸೀತಾರಾಮು, ಅವನ ದೇಹದಲ್ಲಿ ಹೊಸ ಶಕ್ತಿಯ ಸಂಚಾರವಿತ್ತು. ನಿನ್ನ ಗಂಡ ಹಿಂಗಾಕಾಗ್ಯಾನ? ಅವು ಸನೇಕ್ ಬಂದ್ರ ನನಗ ಅಂಜಿಕೆ ಬರ್ತದ. ಬಚ್ಚಲು ಮನೆಯಿಂದ ಕರೆತಂದ ಗುಣಶಾರಿಗೆ ಸರಿಯಾಗಿ ಸೀರೆ ಉಡಿಸಿ ತಲೆ ಬಾಚಿ ಹಣೆಗೆ ಒಂದು ನಾಗರ ತಿಲಕ ಇಟ್ಟ ಜೋಗತಿ ತಾನೂ ಹೋಗಿ 2 ತಂಬಿಗೆ ನೀರ್ ಸುರ್ಕೊಂಡ್ ಬಂದಿದ್ದಳು. ಗುಣಶಾರಿಯ ಕೋಣೆಗೆ ಹಿಂತಿರುಗುವಾಗ ದಾರಿಯಲ್ಲೇ ನಿಂತಿದ್ದ ಸೀತಾರಾಮು ಜೋಗತಿಯನ್ನ ಬಿಟ್ಟಗಣ್ಣಿನಲ್ಲೇ ನೋಡುತ್ತಲೇ ಇದ್ದ. ಅವನ ಪಕ್ಕದಿಂದಲೇ ತಾನು ಹೋಗಬೇಕು. ಯಾಕೋ ಜೋಗತಿಯ ಕಾಲು ತಡವರಿಸಿದವು. ಉಸಿರು ಭಾರವಾಗಿ ಎದೆಯ ಒಳಗಿನ ಉಸಿರ ತಿತ್ತಿಗಳು ಉಬ್ಬಿ ಬಂದಂತಾದವು. ಅವಳ ನಾಲಿಗೆ ತುಟಿಗಳ ಮೇಲೆ ಅತ್ಯಂತ ವೇಗವಾಗಿ ಹಿಂದಕ್ಕೂ ಮುಂದಕ್ಕೂ ಸರಿದಾಡಿತು. ಈ ಮುದುಕಿಯ ನಾಲಿಗೆ ಸರಿಯಾಗಿ ಮಧ್ಯಕ್ಕೆ ಉದ್ದುದ್ದನಾಗಿ ಸೀಳ್ಕೊಂಡಿದೆಯೇ? ಸೀತಾರಾಮು ನಿಂತಲ್ಲೇ ಯೋಚಿಸ್ತಾ ಇದ್ದ. ಹಾಗೆ ಮನುಷ್ಯರ ನಾಲಿಗೆಗಳು ಎಲ್ಲಾದರೂ ಸೀಳಿಕೊಂಡಿರಲು ಸಾಧ್ಯವೇ ಎಂದು ತನಗೆ ತಾನೇ ಕೇಳ್ಕೊಂಡ. ಅವನಿಗೆ ಅದೆಲ್ಲಕ್ಕಿಂತ ಆಶ್ಚರ್ಯ ಅಂತ ಅನಿಸಿದ್ದು ಆ ಮುದುಕಿಯ ಉಸಿರಾಟದ ಭರ ಮತ್ತು ಅದರ ಸದ್ದು. ಅದು ದೂರದಲ್ಲೆಲ್ಲೋ ಕದನಕ್ಕೆ ಸಿದ್ಧವಾದ ಹೆಣ್ಣು ನಾಗರದ ಆರಂಭಿಕ ಫೂತ್ಕಾರದಂತಿತ್ತು. ಮುದುಕಿ ಸೀತಾರಾಮುವನ್ನೇ ಬಿಟ್ಟ ಕಣ್ಣು ಪಿಳುಕಿಸದೆ ನೋಡ್ತಾ ಇದ್ದಳು, ಭಯಗೊಂಡ ಸರ್ಪದಂತೆ. ಡಾಕರ ಕಲ್ಲಿನ ಬೆಟ್ಟದ ಮೇಲೆ ಅಜ್ಜರ ಮಠದ ಒಂಟಿ ಸನ್ಯಾಸಿ ತನ್ನ ಕೈಯೊಳಕ್ಕೆ ಕೈಯಿಟ್ಟುಕೊಂಡು ಎದೆಯಲ್ಲೇ ಉಸುರಿಕೊಂಡ ಹಸ್ತಬಂಧದ ಮಂತ್ರ ನಿಜಕ್ಕೂ ತನ್ನಲ್ಲಿ ಶಕ್ತಿ ಸಂಚಾರ ಮೂಡಿಸುತ್ತಿದೆಯೇ? ಒಂಟಿ ಸನ್ಯಾಸಿಯ ಸ್ಪರ್ಶಕ್ಕೆ ಅಂಥ ತಾಕತ್ತಿದೆಯೇ? ಸೀತಾರಾಮು ತನ್ನಲ್ಲಿ ತಾನೇ ಎಂಬಂತೆ ಕೇಳಿಕೊಂಡ. ಗುಣಶಾರಿಯ ಕೋಣೆಗೂ ಬಚ್ಚಲಿಗೂ ನಡುವಿನ ಹಾದಿಯಲ್ಲಿ ಕಾಲೂರಿಕೊಂಡು ನಿಂತಿದ್ದ ಸೀತಾರಾಮುವನ್ನ ದಾಟ್ಕೊಂಡು ಒಂದೇ ಒಂದು ಹೆಜ್ಜೆ ಮುಂದಕ್ಕೆ ಹೋಗೋದಕ್ಕೆ ಆಗದೆ ನಿಂತಲ್ಲೇ ಉಸಿರು ಬಿಡ್ತಾ ಇದ್ಲು ಜೋಗತಿ. ಹಾಗೆ ಸುಮಾರು 5 ನಿಮಿಷ ಕಳೀತು. ತನ್ನಲ್ಲಿನ ಯಾವುದೋ ಶಕ್ತಿ ಈ ಮುದುಕಿಯನ್ನ ನಿಸ್ತೇಜಗೊಳಿಸುತ್ತಿದೆ, ತನ್ನ ಎದುರು ಇವಳನ್ನ ಅಧೈರ್ಯಗೊಳಿಸುತ್ತಿದೆ ಎಂಬ ಸಂಗತಿ ಅವನಿಗೆ ಮನವರಿಕೆಯಾಗ್ಬಿಟ್ಟಿತ್ತು. ಮನಸ್ಸಿನಲ್ಲೇ ಬೆಟ್ಟದ ಮೇಲಿನ ಅಜ್ಜನನ್ನ ಸ್ಮರಿಸಿಕೊಂಡ. ಮುದುಕಿಯ ಕಣ್ಣು ಮಂಕಾಗಿ ಮುಖ ಮ್ಲಾನಗೊಂಡಿತ್ತು. ಇವತ್ತಿಗೆ ಇಷ್ಟು ಸಾಕು ಅನ್ನಿಸ್ತೇನೋ ಸೀತಾರಾಮು ಮೆಲ್ಲನೆ ಅಲ್ಲಿಂದ ಸರಿದು ಹೋದ. ಆಗ ಬಂದಂತಾಯ್ತು ಜೀವ ಜೋಗತಿಗೆ. ಮತ್ತು ಸರಸರನೆ ನಡೆದು ಹೋಗಿ, ನಿನಗಂಡ ಸನೇಕ್ ಬಂದ್ರ ನನಗೆ ಅಂಜಿಕೆ ಬರ್ತದ ಎಂದು ಅವಳು ಗುಣಶಾರಿಗೆ ಹೇಳಿದ್ದು ಆಗಲೇ. ಮಾತು ಮುಗಿಸಿದ ಮುದುಕಿಯ ದನಿಯಲ್ಲಿ ದುಗುಡ ಇರಲಿಲ್ಲವಾದರೂ ಅವಳ ಕಣ್ಣುಗಳಲ್ಲಿನ ಬೆದರಿಕೆ ಇನ್ನೂ ಹಾಗೇ ಉಳಿದಿತ್ತು. ನೀ ಯಾಕೆ ಚಿಂತೆ ಮಾಡ್ತಿದ್ದಿ? ಅವ ಸನೇಕ್ ಬರ್ಲಾರ್ದಂಗ ನಾನ್ ನೋಡ್ಕೋತೀನಿ, ಕಾಳಜಿ ಬಿಡು. ಗುಣಶಾರಿ ವೃದ್ಧೆಗೆ ಸಮಾಧಾನ ಹೇಳಿದ್ದಳು. ಮತ್ತು ಇಂಥ ಚಿಕ್ಕ ಸಂಗತಿಗಳನ್ನೆಲ್ಲ ಈ ಪುರಾತನೆಯಾದ ಜೋಗತಿ ತುಂಬಾ ಹೊತ್ತು ಮನಸ್ಸಿನಲ್ಲಿ ಇಟ್ಕೊಂಡು ಕೊರಗುವವಳು ಅಲ್ಲ ಎಂಬುದು ಗುಣಶಾರಿಗೂ ಗೊತ್ತಿತ್ತು. ಅವಳಂದುಕೊಂಡಂತೆಯೇ ಜೋಗತಿ ಸ್ನಾನ ಮುಗಿಸಿ ಬಂದು ಮಡಿ ಮಾಡಿಟ್ಟ ಸೀರೆ ಉಟ್ಕೊಂಡು ಅದು ಇದು ಮಾತಾಡ್ತಾ ಇದ್ದವಳು ಸೀತಾರಾಮುವಿನ ಸಂಗತಿಯನ್ನ ಮರೆತೇ ಬಿಟ್ಟಂತಿದ್ದಳು. ಆದ್ರೆ ಮರೆತಿರ್ಲಿಲ್ಲ.
ಒಳಗಿಂದೊಳಗೆ ಫೂತ್ಕರಿಸುತ್ತಿದ್ದ ಆಕೆ ರಾತ್ರಿಯಾಗೋದನ್ನೇ ಕಾಯುತ್ತಿದ್ದಾಳೆ ಎಂಬುದು ಗುಣಶಾರಿಗೆ ಹೇಗ್ ಗೊತ್ತಾಗಬೇಕು? ಎಂದಿನಂತೆ ಅವಳು ತನ್ನ ಬಗ್ಗೆ, ತಡವಾಗಿ ಮೂಡಿದ ಗರ್ಭದ ಬಗ್ಗೆ, ಮಂಜ್ರನ ಹುಣ್ಣಿಮೆಯ ಬಿತ್ತನೆ ಫಲಿಸಿದ ಬಗ್ಗೆ, ಹುಟ್ಟಲಿರುವ ಕೂಸಿನ ಅಂದ ಚೆನ್ನದ ಬಗ್ಗೆ ಮಾತಾಡುತ್ತಲೇ ದಿನ ಕಳೆದುಬಿಟ್ಟಿದ್ದಳು. ದಿನವಿಡೀ ಹೊಲದ ಕೆಲಸಕ್ಕೆಂದು ಹೊರಗೆ ಹೋಗಿದ್ದ ಸೀತಾರಾಮು ಅವತ್ತು ಕೊಂಚ ಬೇಗನೆ ಮನೆಗೆ ಬಂದವನು ಗುಣಶಾರಿಯ ಗೊಡವೆಗೂ ಹೋಗದೆ ಅಡಿಗೆ ಮನೆಯಲ್ಲಿ ತಾನೇ ಕೂತು ಅನ್ನ ನೀಡಿಕೊಂಡು ಊಟ ಮುಗಿಸ್ಬಿಟ್ಟಿದ್ದ. ಎಂದಿನಂತೆ ಮುಂದಲ ಮನೆಯಲ್ಲಿ ಬಿದಿರಿನ ಮಂಚಕ್ಕೆ ತೆಳ್ಳನೆಯ ಹಾಸಿಗೆ ಹಾಸ್ಕೊಂಡು ಮಲಗಿಯೂ ಬಿಟ್ಟ. ಅದು ಅಜ್ಜರ ಬೆಟ್ಟದ ಸನ್ಯಾಸಿಯನ್ನ ಭೇಟಿಯಾಗಿ ಬಂದ ಮೇಲಿನ ಎರಡನೇ ರಾತ್ರಿ. ಹಿಂದಿನ ರಾತ್ರಿ ಅವನು ಬೆಟ್ಟವಿಳಿದ ಮೇಲೆ ಕತ್ತಲಲ್ಲಿ ತುಂಬಾ ದೂರ ನಡೆಯಲಾಗದ್ದು ಅಂತ ಅನಿಸಿದ್ರಿಂದ ಡಾಕರ ಕಲ್ಲಿನಲ್ಲೇ ಉಳಿದುಬಿಟ್ಟಿದ್ದ. ಡಾಕರ ಕಲ್ಲಿನ ಪರಸಪ್ಪ ಗೌಡರೊಂದಿಗೆ ಅವನದ್ದು ಹಳೆಯ ನಂಟು. ಬೆಟ್ಟ ಹತ್ತಿಳಿದ ದಣಿವಿದ್ದರೂ ಊಟವಾದ ಮೇಲೆ ಜಗಲಿಯ ಮೇಲೆ ಅಡ್ಡಾಗಿ ತುಂಬಾ ಹೊತ್ತು ಪರಸಪ್ಪ ಗೌಡರೊಂದಿಗೆ ಮಾತಾಡುತ್ತಲೇ ಇದ್ದ. ಗೌಡರಿಗೆ ನಿದ್ದೆ ಬಂದು ಅವರು ಜಗಲಿಯ ಮೇಲೆ ಉರುಳಿಕೊಂಡು ಬಿಟ್ಟ ಮೇಲೂ ಸೀತಾರಾಮುವಿಗೆ ನಿದ್ರೆ ಬಂದಿರಲಿಲ್ಲ. ಜಗುಲಿಯ ಪಕ್ಕದಲ್ಲೇ ಎತ್ತುಗಳ ಕೊಟ್ಟಿಗೆ ಇತ್ತು. ದನಗಳು ದಂಟು ಕಡೀತಾ ಇದ್ವು. ನಿಂತಲ್ಲೇ ಕಲ್ಲು ನೆಲಕ್ಕೆ ಲಾಳದ ಕಾಲು ಕಟಕಟಿಸುತ್ತಿದ್ದವು. ಎಷ್ಟಾದರೂ ಹೊಸ ಜಾಗ. ಬೆಳಗಿನ ಮೂರನೇ ಜಾವದ ತನಕ ಸೀತಾರಾಮುಗೆ ನಿದ್ರೆ ಬಂದಿರಲಿಲ್ಲ. ಊರಿಗೆ ಹಿಂತಿರುಗುವ ಅವಸರವಿತ್ತಾದ್ರಿಂದ ಮೊದಲ ಕೋಳಿ ಕೂಗುತ್ತಿದ್ದಂತೆಯೇ ಎದ್ದು ಗೌಡರಿಗೆ ಒಂದು ಮಾತು ಹೇಳದೆ ಡಾಕರ ಕಲ್ಲಿನಿಂದ ಹೊರಬಿದ್ದು ಶೀರ ಹುಣಸಿಯ ಕಡೆಗೆ ನಡೆದುಬಿಟ್ಟಿದ್ದ. ಅವನು ಡಾಕರ ಕಲ್ಲಿನಿಂದ ಹಿಂತಿರುಗಿದ ನಿಮಿಷಗಳಲ್ಲೇ ಗುಣಶಾರಿ ಬಚ್ಚಲಿನಿಂದ ಹೊರಬಂದದ್ದು ಮತ್ತು ಬಾಗಿಲಲ್ಲಿ ಸೀತಾರಾಮು ಮುದುಕಿಯನ್ನ ಅಟಕಾಯಿಸಿಕೊಂಡದ್ದು. ಆಮೇಲೆ ದಿನವಿಡೀ ಬಿಸಿಲಲ್ಲಿ ಸುತ್ತಾಡಿದ್ದ, ಹೊಲದಲ್ಲಿ ಗಂಟೆಗಟ್ಟಲೆ ನಿಂತಿದ್ದ. ಹಿಂತಿರುಗಿದವನೇ ಉಂಡು ಮಂಚಕ್ಕೆ ಬೆನ್ನು ಚೆಲ್ಲಿದ್ದೊಂದೇ ತಡ. ಸೀತಾರಾಮುವಿಗೆ ಯಾವುದೋ ಜನ್ಮದ ನಿದ್ರೆಯೊಂದು ಸಮುದ್ರದ ಅಲೆಯಂತೆ ಬಂದು ಆವರಿಸಿಕೊಂಡಿತ್ತು. ಅಂಥ ದಟ್ಟ ನಿದ್ರೆಯಲ್ಲೂ ಒಂದು ಕನಸು. ಸೀತಾರಾಮು ಮುಂದೆ ಮುಂದೆ ಬಿರುಬಿರನೆ ನಡೀತಾ ಇದ್ದಾನೆ. ಎದೆಗೆ ಒಂದು ಮಗುವನ್ನ ಬಿಗಿಯಾಗಿ ಅವಚಿಕೊಂಡಿದ್ದಾನೆ. ಅದು ಶೀರಹುಣಸಿಯ ದಾರಿಯಲ್ಲ, ಯಾವುದೋ ಅಪರಿಚಿತ ರಸ್ತೆ. ದೂರದಲ್ಲೆಲ್ಲೋ ರೈಲಿನ ಶಿಳ್ಳೆ ಕೇಳಿಸುತ್ತದೆ. ಅವನಿಗೆ ಅತ್ಯಂತ ತುರ್ತಾಗಿ ಹೋಗಿ ರೈಲು ಹಿಡಿಬೇಕಾಗಿದೆ. ವಿಚಿತ್ರ ಅಂತಂದ್ರೆ ಶೀರಹುಣಸಿಯ ಆಸುಪಾಸಿನ 100 ಕಿಲೋಮೀಟರ್ ಫಾಸಲೆಯಲ್ಲೆಲ್ಲೋ ರೈಲಾಗಲಿ ರೈಲು ಹಳಿಯಾಗಲಿ ಇಲ್ಲವೇ ಇಲ್ಲ. ಆದ್ರೆ ಅವನಲ್ಲಿ ತಕ್ಷಣ ರೈಲು ಹಿಡಿಯಲೇಬೇಕೆಂಬ ಅವಸರ ಇದೆ. ಗುಣಶಾರಿ ಕೂಡ ದಿಡದಿಡನೆ ತನ್ನಷ್ಟೇ ಅವಸರದಿಂದ ಓಡಿ ಬರ್ತಾ ಇದ್ದಾಳೆ. ಇನ್ನೇನು ರೈಲು ನಿಲ್ದಾಣ ಕಣ್ಣಿಗೆ ಕಾಣಬೇಕು, ಅಷ್ಟರಲ್ಲಿ ಅವನು ನಡೆಯುತ್ತಿದ್ದ ಕಿರಿದಾದ ದಾರಿಯ ಪಕ್ಕದ ಬೇಲಿಯ ಒಳಗಿನಿಂದ ಮಾರುದ್ದದ ಹಾವೊಂದು ಚಟಕ್ಕನೆ ನೆಗೆದು ರಸ್ತೆಯ ಮೇಲೆ ಕಪಕಪನೆ ಸುಳಿ ತಿರುಗಿ ಸಿಂಬೆ ಸುತ್ತಕೊಂಡು ಸರಿಯಾಗಿ ಸೀತಾರಾಮುವಿಗೆ ಎದುರಾಗಿ ಹೆಡೆ ಬಿಚ್ಚಿಕೊಂಡು ಬುಸುಗುಡುತ್ತಾ ಇತ್ತು. ಮುಂದಕ್ಕೆ ಒಂದೇ ಒಂದು ಅಡಿ ಹೆಜ್ಜೆ ಇಡಲಾಗದೆ ಸಳಸಳನೆ ಬೆವಿತಾ ಇದ್ದ ಸೀತಾರಾಮು ಪಕ್ಕದಿಂದ ತಪ್ಪಿಸಿಕೊಂಡು ಹೋಗಬಹುದಲ್ಲ ಎಂದು ಎಡಕ್ಕೆ ನೋಡಿದ.
ಅಲ್ಲಿದ್ದ ದೊಡ್ಡ ಹುತ್ತದ ಒಳಗಿನಿಂದ ನಿಧಾನವಾಗಿ ಇನ್ನೊಂದು ಹಾವು ಇಳಿದು ಬರ್ತಾ ಇತ್ತು. ಬಲಕ್ಕೆ ನೋಡ್ದ. ಅಲ್ಲಿ ಎರಡು ನಾಗರ ಹೆಡೆಬಿಚ್ಚಿ ನಿಂತಿದ್ದವು. ಎತ್ತ ಹೋಗುವುದಕ್ಕೂ ದಿಕ್ಕ ಕಾಣದೆ ತತ್ತರಿಸುತ್ತಿರುವಾಗಲೇ ರಸ್ತೆಯ ಮಧ್ಯದಲ್ಲಿ ಮೈಸುತ್ತಿಕೊಂಡು ಕುಳಿತಿದ್ದ ನಾಗರ ಛಂಗನೆ ಅವನ ಕಡೆಗೆ ಹಾರಿತು. ಅಯ್ಯೋ ಎಂದು ಚೀರುತ್ತಾ ತೆಕ್ಕೆಯಲ್ಲಿರುವ ಮಗುವನ್ನ ಹೇಗೆ ರಕ್ಷಿಸಿಕೊಳ್ಳಲಿ ಎಂದು ಯೋಚನೆ ಮಾಡ್ತಾ ಇದ್ದ ಹಾಗೆಯೇ ಸೀತಾರಾಮು ಎರಡನೇ ಬಾರಿಗೆ ಚೀರಿಕೊಂಡ. ಕೈಯಲ್ಲಿ ಮಗು ಇರಲಿಲ್ಲ, ಹಾವಿತ್ತು. ಹಿಂದೆ ನಿಂತ ಗುಣಶಾರಿ ಉನ್ಮಾದಿನಿಯಂತೆ ನಗುತ್ತಿದ್ದಳು. ಮಂಚದ ಮೇಲೆ ಗಬಕ್ಕನೆ ಎದ್ದು ಕುಳಿತ ಸೀತಾರಾಮು ಅಕ್ಷರಶಃ ಬೆವತು ತೊಪ್ಪೆಯಾಗಿ ಹೋಗಿದ್ದ. ಆ ತನಕ ಅನುಭವಿಸಿದ್ದು ಬರೀ ಕನಸು ಅಂತ ಗೊತ್ತಾಗೋದಕ್ಕೆ 2 ನಿಮಿಷ ಹಿಡಿತು. ನಿಡಿದಾಗಿ ನಿಟ್ಟುಸಿರು ಬಿಟ್ಟು ಜಲಬಾಧೆ ತೀರಿಸಿಕೊಂಡು ಬರೋಣ ಅಂತ ತಲಬಾಗಿಲಿನ ಕಡೆಗೆ ನಡೆದ. ಬಾಗಿಲಿಗೆ ಒಳಗಿಂದ ಅಗುಳಿಯೇ ಹಾಕಿರಲಿಲ್ಲ. ಈ ದರಿದ್ರ ಮುದುಕಿಯ ಸಂಘಕ್ಕೆ ಬಿದ್ದು ಗುಣಶಾರಿ ಎಂಥ ಬೇಜವಾಬ್ದಾರಿಯವಳಾಗಿದ್ದಾಳೆ ಅಂತ ಅಂದುಕೊಂಡನಾದ್ರೂ ಪಾಪ ಬಸರಿ ಜೀವ ಅಂತ ಅನಿಸಿ ಲೊಚಗುಟ್ಟಿದ. ಹೊರಗೆ ಕತ್ತಲಿತ್ತಾದರೂ ಸೀತಾರಾಮುವಿಗೆ ಅದು ಅಪರಿಚಿತ ಜಾಗವೇನಲ್ಲ. ಬಲಕ್ಕಿದ್ದ ಬೇಲಿಯ ಮೂಲೆ ತನಕ ಹೋಗಿ ನಿಂತುಕೊಂಡೇ ಜಲಬಾಧೆ ತೀರಿಸಿಕೊಂಡ. ಮನೆಯೊಳಕ್ಕೆ ಬಂದು ಒಳಗಿನಿಂದ ಅಗುಳಿ ಹಾಕಿಕೊಂಡವನಿಗೆ ನೀರು ಕುಡಿಬೇಕು ಅಂತ ಅನ್ನಿಸ್ತು. ಮಲಗುವ ಮುನ್ನ ನೀರಿಟ್ಕೊಂಡಿಲ್ಲ ಎಂಬುದು ನೆನಪಾಗಿ ಮುಂದಲ ಮನೆಯಿಂದ ಅಡಿಗೆ ಮನೆಗೆ ಅದೇ ಕತ್ತಲಲ್ಲಿ ನಡೆದು ಹೋದ. ಅದೇ ಅಭ್ಯಾಸ ಬಲದ ಮೇಲೆ ನೀರು ಕುಡ್ದ. ತೀರಾ ಹಿಂತಿರುಗುವಾಗ 3 ದಿನದ ಹಿಂದೆ ಜೋಗತಿ ತನ್ನ ಕೋಣೆಯಲ್ಲಿ ಅಂಗಾತ ಮಲಗಿ ಅಗೋಚರ ಜೀವಿಯೊಂದಿಗೆ ಪಿಸು ಮಾತಾಡ್ತಾ ಇದ್ದಿದ್ದು ನೆನಪಾಗಿ ಈಗೇನ್ ಮಾಡ್ತಾ ಇದ್ದಾಳೋ ನೋಡಿಯೇ ಬಿಡೋಣ ಎಂಬ ಕುತೂಹಲ ಎದ್ದು ನಿಂತಿತ್ತು. ಅದನ್ನ ತುಳಿದಿಡಲಾಗದೆ ಕಳ್ಳ ಹೆಜ್ಜೆ ಹಾಕಿಕೊಂಡು ಅಡಕಲ ಕೋಣೆ ತನಕ ಹೋಗಿ ಜೋಗತಿ ಇದ್ದ ಕೋಣೆಯ ಬಾಗಿಲನ್ನ ಬಲಗೈಯಲ್ಲಿ ನಿಧಾನವಾಗಿ ತಳ್ಳಿದ. ಒಳಗೆ ಜೋಗತಿ ಇರಲಿಲ್ಲ. ಅಸಲು ಅವಳು ಸೀತಾರಾಮುವಿನ 16 ಅಂಕಣದ ಮನೆಯಲ್ಲಿ ಇರಲೇ ಇಲ್ಲ. ಅವಳು ಎಲ್ಲಿದ್ದಳು, ಏನು ಮಾಡ್ತಾ ಇದ್ದಳು ಮತ್ತು ಯಾವ ಸ್ಥಿತಿಯಲ್ಲಿದ್ದಳು ಎಂಬುದನ್ನ ಆ ಕ್ಷಣದಲ್ಲಿ ಸೀತಾರಾಮು ಏನಾದರೂ ನೋಡಿದ್ದಿದ್ರೆ ವಿವರಿಸಲು ಅವನು ಬದುಕಿಯೇ ಇರ್ತಾ ಇರಲಿಲ್ಲ. ಸಣಕಲು ದೇಹದ ಕಪ್ಪು ಬಣ್ಣದ ಬೊಚ್ಚು ಬಾಯಿಯ ವೃದ್ಧ ಜೋಗತಿ ಕೈಯಲ್ಲೊಂದು ಕೋಲ್ ಹಿಡಿದು ಸೀತಾರಾಮುವಿನ ಮನೆಯ ಹಿಂದಿದ್ದ ದೈತ್ಯಾಕಾರದ ಜೋಗೇರ ಗುಡ್ಡದ ಕಡೆಗೆ ವಿಕಾರವಾದ ದನಿಯಲ್ಲಿ ಹೋ ಎಂದು ಕೂಗುತ್ತಾ ಹಾವಿಗಿಂತ ವೇಗವಾಗಿ ಓಡ್ತಾ ಇದ್ದಳು. ಅವಳ ಕೈಯಲ್ಲಿ ನಾಗರ ಬೆತ್ತದಂತಹ ಕೋಲು ಮಾತ್ರ ಇತ್ತು, ಮೈಮೇಲೆ ಬಟ್ಟೆ ಇರಲಿಲ್ಲ. ಅವಳು ಉಟ್ಟಿದ್ದ ಸೀರೆ ಮನೆಯಿಂದ ಹೊರಡುವಾಗ್ಲೇ ಬಿಚ್ಚಿ ಹೋಗಿ ಹಿತ್ತಲಿನ ಪೊದೆ ಗಿಡಗಳ ಮೇಲೆ ಗೋಧಿ ನಾಗರ ಹಾವಿನ ಪೊರೆಯಂತೆ ಹರಡಿ ಬಿದ್ದಿತ್ತು. ಮುದುಕಿಗೆ ಅದರ ಖಬರೇ ಇರಲಿಲ್ಲ.
ಬೆಟ್ಟದ ಬಂಡೆಗಳನ್ನು ಯಾವ ಯೌವನಿಗನಿಂದಲೂ ಸಾಧ್ಯವಿಲ್ಲದಷ್ಟು ವೇಗವಾಗಿ ಹತ್ತುತ್ತಿದ್ದಳು. ಅಲ್ಲಲ್ಲಿ ತಡವರಿಸುತ್ತಿದ್ದಳು, ಮುಗ್ಗರಿಸುತ್ತಿದ್ದಳು, ಹಾಗೆಯೇ ಕೋಲೂರಿಕೊಂಡು ಎದ್ದು ನಿಲ್ಲುತ್ತಿದ್ದಳು. ಜೋಗೇರ ಗುಡ್ಡವನ್ನ ಹಾಗೆಯೇ ಸರಹೊತ್ತಿನಲ್ಲಿ ಅದು ಒಂದೇ ಉಸಿರಿನಲ್ಲಿ ಹತ್ತೋದು ಸುಮ್ಮನೆ ಮಾತಲ್ಲ. ಬೀಳುತ್ತಿದ್ದ ಏಟಿಗೆ ಮುದುಕಿಯ ಮಂಡಿ ಚಚ್ಚಿ ಹೋಗುತ್ತಿದ್ದವು. ಬಂಡೆಗೆ ಬಡಿದ ಬಚ್ಚ ಮೊಲೆಗಳು ಇನ್ನಷ್ಟು ಅಪ್ಪಚ್ಚಿಯಾಗಿ ಗಾಯಗೊಳ್ಳುತ್ತಿದ್ದವು. ಅವಳ ಹಲ್ಲಿಲ್ಲದ ಒಸಡಿಲ್ಲದ ಬಚ್ಚು ಬಾಯಿಯ ಒಳಗಿಂದ ಸೋರಿದ ನೆತ್ತರು ಮುದುಕಿಯ ದವಡೆಯಿಂದ ಇಳಿದು ಎದೆಯ ಮೇಲೆ ವಿಕಾರವಾಗಿ ಹರಡ್ತಾ ಇತ್ತು. ಆದರೂ ಹೋ ಎಂದು ಅರಚುತ್ತಲೇ ಇತ್ತು ಮುದುಕಿ. ಜೋಗೇರ ಗುಡ್ಡದ ತುದಿಯಲ್ಲಿದ್ದ ಮೂರು ಹೆಬ್ಬಂಡೆಗಳಿಗೆ ಅವಳು ಸನಿಹವಾದಂತೆಲ್ಲ ಆ ವಿಕಾರವಾದ ಕೂಗು ಬಂಡೆಗಳಿಗೆ ಬಡಿದು ಪ್ರತಿಧ್ವನಿತವಾಗ್ತಾ ಇತ್ತು. ಹೆಬ್ಬಂಡೆಗಳಿಗೆ ಕೇವಲ 10 ಅಡಿ ದೂರದಲ್ಲಿ ನಿಂತು ಇನ್ನೊಂದು ಬಾರಿ ವಿಕಾರವಾಗಿ ಕಿರುಚಿಕೊಂಡ್ಲು ಮುದುಕಿ. ಮೂರನೆಯ ಬಂಡೆಯ ಅಡಿಯಲ್ಲಿ ರಾಜನಾಗರವೊಂದು ಫಕ್ಕನೆ ಜಾಗೃತವಾಯಿತು. ಅದರ ರೆಪ್ಪೆಯಿಲ್ಲದ ದುಂಡನೆಯ ಕಣ್ಣುಗಳಲ್ಲಿ ಯಾವುದೋ ಹೆದರಿಕೆ, ಎಂಥದ್ದೋ ಅಲರ್ಟ್ನೆಸ್ ಹರಡಿಕೊಂಡಿತ್ತು. ಮುದುಕಿ ಮೂರನೇ ಬಾರಿ ಕೂಗಲು ಬಾಯಿ ತೆರೆದಳು. ಅದಕ್ಕೆ ಅವಕಾಶವೇ ಕೊಡಲಿಲ್ಲ ರಾಜನಾಗರ. ಸರಸರನೆ ಹೆಬ್ಬಂಡೆಯ ಕೆಳಗಿನಿಂದ ಹರಿದು ಬಂದು ಮುದುಕಿ ನಿಂತಿದ್ದ ಸಮತಟ್ಟು ಸ್ಥಳದಲ್ಲಿ ಸರಿಯಾಗಿ ಅವಳಿಗೆ 6 ಅಡಿ ದೂರದಲ್ಲಿ ಚಕಚಕನೆ ಮೈಯೆಲ್ಲ ಸಿಂಬೆ ಸುತ್ತಿಕೊಂಡು ಹೆಡೆಯೆತ್ತಿ ಏನೋ ಎಂಬಂತೆ ನಿಂತುಬಿಟ್ಟಿತ್ತು. ಅಲ್ಲಿಗೂ ಮುದುಕಿ ಸುಮ್ಮನಾಗಲಿಲ್ಲ. ಕೈಲಿದ್ದ ಕೋಲು ನೆಲಕ್ಕೆ ಕುಟ್ಟಿದಳು. ಕೆನ್ನೆಗಳು ಚದುರಿ ಹೋಗುವಂತೆ ತಲೆಯನ್ನು ಬಳಬಳನೆ ಅಲುಗಿಸಿದಳು. ಸೀಳು ನಾಲಗೆ ಹೊರಚಾಚಿ ಹಿಂದಕ್ಕೆ ಎಳೆದುಕೊಂಡಳು. ಕಣ್ಣಗಲಿಸಿ ಏನನ್ನೋ ಹುಡುಕತೊಡಗಿದಳು. ಅಲ್ಲಿದ್ದ ಇನ್ನೊಂದು ಬಂಡೆಯ ಅಡಿಯಿಂದ ಎರಡನೆಯ ಸರ್ಪವೊಂದು ಏನೇನೂ ಅವಸರವಿಲ್ಲದ ಚಲನೆಯಲ್ಲಿ ಬಂದು ತನಗಿಂತ ಆಕೃತಿಯಲ್ಲಿ ಕೊಂಚ ಹಿರಿದಾದ ರಾಜಸರ್ಪದ ಪಕ್ಕದಲ್ಲೇ ಹೆಡೆಯರಳಿಸಿ ನಿಂತಿತು, ಏನೋ ಎಂಬಂತೆ. ಆಗ ಅಳತೊಡಗಿದಳು ಮುದುಕಿ. ಇನ್ನ ಎಷ್ಟು ಜೀವ ತಿಂತೀರಿ ನೀವು? ನಿಮ್ಮ ಸಲುವಾಗಿ ಏನೇನ್ ಮಾಡ್ಬಿಟ್ಟೆ? ಕೈಯಾರೆ ನನ್ನ ಮಗನ್ ಕೊಲ್ಲಿಸ್ದೆ. ಅವ ಎಲ್ಲೋ ಇರ್ತಿದ್ದ, ಏನೋ ಮಾಡ್ತಿದ್ದ, ಹ್ಯಾಂಗೋ ಬದುಕಿ ಪಾರಾಗ್ತಾ ಇದ್ದ. ಒಟ್ಟಾಗಿದ್ದಾಗಿನಿಂದ ಬಿಡದಾಂಗ ಬೆನ್ನತ್ತದ್ರಿ. ನಿಂತ ನಿಲುವು ನಿಂದ್ರಾಕ ಬಿಡದಂಗೆ ಕಾಡ್ಬಿಟ್ರಿ. ಹುಟ್ಟಿದ ಕೂಸಿಗೆ ಹೆಡೆ ಹಚ್ಚಿದ್ರಿ. ನೀವು ಹೇಳಿದ ಹೆಸರೇ ಇಟ್ಟೆ, ನಾಗ ಮಂಜಿರ ನಾಗ ಮಂಜಿರ ಅಂತ ಕರೆದೆ. ಊರಾಗಿನ ಮಂದಿಯೆಲ್ಲ ಇದೆಂತ ಹೆಸರೇ ಹುಚ್ಚಿ ಅಂತ ಅಡಿಸ್ಯಾಡಿದ್ರು. ಮಂಜಿರ ಮಂಜಿರ ಅಂತ ಕರೆದ್ರು. ಹ್ಞೂ ಅಂತ ಒಪ್ಗಂಡೆ. ಅವತ್ತೇ ಮುಂಜಾನಿ ಶೀರಹುಣಸಿಗೆ ನಡೆದು ಬಂದು ಶಾರವ್ವನ ಕೈಯಿಂದ ಪಡಿಯಕ್ಕಿ ಇಸ್ಕೊಂಡು, ಇನ್ನು 16 ವರ್ಷ ನೀ ಗರ್ಭಿಣಿ ಆಗಂಗಿಲ್ಲವಾ, 16 ವರ್ಷ ತುಂಬಿದ ಮ್ಯಾಗ ನಿನ್ನ ಮನಿ ಹಿಂದಿನ ಗುಡ್ಡ ಹಿಡಿದು ಹಸಿರು ಕಣ್ಣಿನ ಹುಡುಗ ಬರ್ತಾನ, ಅವತ್ತು ತುಂಬತೈತಿ ಗರ್ಭ ಅಂತ ಹೇಳಬಂದೆ. ಹಂಗೆ ಆತು.
ಮನೆಯಾಗಿದ್ದ ಮಗನ್ನ ಹುಣವಿ ಬಂತು ಏಳು ಏಳು ಅಂತ ಹೇಳಿ ಹೊರಡಿಸ್ಕೊಂಡು ಬಂದೇ ಬಿಟ್ರಿ. ಶೀರ ಹುಣಸಿ ಶಾರವ್ವನ ಹಿತ್ತಲ ಹೊಗಸಿದ್ರಿ. ನೀವು ಬೆನ್ನಿಲ್ಲಿ ಬಡವಿ ಹೊಕ್ಕಿರಿ. ಹೆಣ್ಣು ಕಾಣಲಾರ್ದ ಹುಡುಗ ನಾಗ ಮಂಜರ ಶಾರಕ್ಕನು ತೊಡಿ ನೋಡಿ ದಡಬಡಿಸು ಹೋದ. ಉಗುಳು ನುಂಗೋದು ಬಿಟ್ಟು ಆಕಿ ತೆಕ್ಕಿ ಬಡದ. ಏನಾತು? ಹುಣವಿ ರಾತ್ರಿ ಹಾಲಿನಂಥ ಬೆಳದಿಂಗಳದಾಗ ಶಾರಿ ಮೈಮ್ಯಾಲ ಬಿದ್ದು ಗರ್ಭದ ಬಾಗಲ ತೆಗೆದವನ ಕಾಲಿಗೆ ನಿಮ್ಮ ಹಲ್ಲು ನಾಟಿಸಿ ಒಂದಾ ನಿಮಿಷನಾಗ ಕೊಂದಾ ಬಿಟ್ರಿ. ಎಂಥ ಮರದಂಥ ಹುಡುಗ ಮಕ್ಕೊಂಡಲ್ಲೇ ಸತ್ತು ತಣ್ಣಗಾಗ್ಬಿಟ್ಟ. ಕಣ್ಣಾಗಿನ ಹಸರು ಮೈಯಾಗೆಲ್ಲ ತುಂಬೋತು. ಇರ್ಲಿ, ಅದೆಲ್ಲ ನನ್ನ ಕರ್ಮ ಅಂದ್ಕಂಡೆ. ಶಾರಕ್ಕನ ಬಸರಾಗಿರೋದು ನನ್ನ ಮಗಂದೇ ಸಸಿ, ಅದನ್ನೇ ಆಡಿಸ್ಕೊಂಡು ಇರ್ತೀನಿ ಅಂತ ಮತ್ತ ಶೀರ ಹುಣಸಕ್ಕೆ ಬಂದೆ. ಬಸರಿ ಹುಡುಗಿ ಬಂಗಾರದಂಗಿದ್ದಾಳ. ಆಕಿ ಅರಮನ್ಯಾಗ ನಾನು ಆರಾಮಂತಿದ್ದೀನಿ. ಇನ್ನು 5 ತಿಂಗಳು ನೂದ್ರಾಗ ಕುನ್ನೆಮ್ಮನಂಥ ಹುಡುಗಿ ಹುಟ್ಟತಾಳ. ಹಂಗಂತ ನಾನು ಆರಾಮಿಲೇ ಇದ್ರೆ ಯುವ ನಮ್ಮ ಶಾರಕ್ಕನ ಗಂಡ ಮೈಯಾಗ ಮುಂಗ್ಲಿ ಹೊಕ್ಕವ್ರಂಗ ಆಡ್ಲಿಕ್ಕತ್ತಾನ, ಕಣ್ಣಾಗೆ ಹೆದರಿಸ್ತಾನ, ಎದುರಿಗೆ ಬಂದು ನಿಲ್ತಾನ. ಎಲ್ಲಿತ್ತು ಅವಂಗ ಇಂಥ ಪರಿ ಧೈರ್ಯ? ಇದು ಹಿಂಗ ಆದ್ರ ನಾನು ಹ್ಯಾಂಗಿರ್ಲಿ ಆ ಮನೆಯಾಗ? ಕೈಲಿದ್ದ ಕೋಲು ನೆಲಕ್ಕೆ ಬಿಸಾಡಿ ಮುದುಕಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಬಂಡೆಯ ಅಡಿಯಿಂದ ಬಂದಿದ್ದ ಹಾವುಗಳೆರಡೂ ಪಕ್ಕನೆ ಒಂದನ್ನೊಂದು ತೀಕ್ಷ್ಣವಾಗಿ ನೋಡಿಕೊಂಡವು. ಎಲ್ಲಿಂದ ಬಂತು ಸೀತಾರಾಮುವಿಗೆ ಈ ಪರಿಯ ಧೈರ್ಯ? ಮುದಿ ಜೋಗತಿಯ ಪ್ರಶ್ನೆ ಜೋಗೇರ ಗುಡ್ಡದಲ್ಲಿ ಮತ್ತೆ ಮತ್ತೆ ಪ್ರತಿಧ್ವನಿಸಿತು. ದೂರದ ಡಾಕರ ಕಲ್ಲಿನ ಬೆಟ್ಟದ ಮೇಲೆ ಅಜ್ಜರ ಮಠದ ಅಂಗಳದಲ್ಲಿ ಗಾಢ ನಿದ್ರೆಯಲ್ಲಿ ಮಲಗಿದ್ದ ಒಬ್ಬಂಟಿ ಸನ್ಯಾಸಿಗೆ ಆ ಸರಹೊತ್ತಿನಲ್ಲಿ ಆ ಒಬ್ಬಂಟಿ ಸನ್ಯಾಸಿಗೆ ಏನಾಯಿತು?